ರಾಮ ಮಂದಿರಲಿಂದ ನಮ್ಗೆ ಯಾರಿಗೆ ಬಡವ್ರಿಗೆ ಹೊಟ್ಟೆ ತುಂಬಲ್ಲ. ಎಲ್ಲರಿಗೆ ರಾಮ ಮಂದಿರಲಿಂದ ಯಾರಿಗೆ ಏನಾಗಲ್ಲ. ಮಾಡಲಿ ಅದು, ಮಾಡ್ರಿ ಅದು. ಅದ್ರ ಬಗ್ಗೆ ವಿರೋಧ ಕೇಳ್ರಿ, ಅದ್ರ ಬಗ್ಗೆ ಇಲ್ಲ. ಏನು ಮಾಡ್ಯದ ಕಾಂಗ್ರೆಸ್ ಅಂತ ಕೇಳ್ತಾರೆ. ರಾಮ ಮಂದಿರ ಮಾಡಿಲ್ಲ ನಾವು. ನನಗೆ ಕೇಳಿದ್ರು, 75 ವರ್ಷ ಆಯ್ತಲ್ರಿ, ಏನು ಮಾಡಿಲ್ಲ BJPದ ರಾಮ ಮಂದಿರ? ಇಲ್ಲಪ್ಪ, ನಾವು ಸಾಲಿಗಳು ಕಟ್ಟೀವಿ, ದವಾಖಾನೆ ಕಟ್ಟೀವಿ, ಮೆಡಿಕಲ್ ಕಾಲೇಜ್ ಮಾಡೀವಿ, ಇಂಜಿನಿಯರಿಂಗ್ ಕಾಲೇಜ್ ಮಾಡೀವಿ, ಇರಿಗೇಷನ್ ಮಾಡೀವಿ, ಇನ್ಫ್ರಾಸ್ಟ್ರಕ್ಚರ್ ಮಾಡೀವಿ ಅಂತ ಹೇಳಿದ್ವಿ. ಇದು ಜನರಿಗೆ ಏನು ಬೇಕು ಅದು ಮಾಡೀವಿ. ಅದು ಒಳ್ಳೆ ಕೆಲಸ ಅದ, ಅದೇನು ಬೇಡ ಅಂತ ನಾವು ಯಾರು ಅದಕ್ಕೆ ವಿರೋಧ ಯಾರೇ ಮಾಡ್ಯಾರ? ಯಾರೂ ವಿರೋಧ ಮಾಡಿಲ್ಲ. ಯಾಕೆ ಮಾಡ್ಲಕ್ಕೈತಿ ರಾಮ ಮಂದಿರ ಅಂತ ಯಾರೂ ಮಾಡಿಲ್ಲ. ರಾಮ ಮಂದಿರಲಿಂದ ನಮ್ಗೆ ಯಾರಿಗೆ ಬಡವ್ರಿಗೆ ಹೊಟ್ಟೆ ತುಂಬಲ್ಲ. ಎಲ್ಲರಿಗೆ ರಾಮ ಮಂದಿರಲಿಂದ ಯಾರಿಗೆ ಏನಾಗಲ್ಲ. ಮಾಡಲಿ ಅದು, ಮಾಡ್ರಿ ಅದು. ಅದ್ರ ಬಗ್ಗೆ ವಿರೋಧ ಕೇಳ್ರಿ, ಅದ್ರ ಬಗ್ಗೆ ಇಲ್ಲ. ಏನು ಮಾಡ್ಯದ ಕಾಂಗ್ರೆಸ್ ಅಂತ ಕೇಳ್ತಾರೆ. ರಾಮ ಮಂದಿರ ಮಾಡಿಲ್ಲ ನಾವು. ನನಗೆ ಕೇಳಿದ್ರು, 75 ವರ್ಷ ಆಯ್ತಲ್ರಿ, ಏನು ಮಾಡಿಲ್ಲ BJPದ ರಾಮ ಮಂದಿರ? ಇಲ್ಲಪ್ಪ, ನಾವು ಸಾಲಿಗಳು ಕಟ್ಟೀವಿ, ದವಾಖಾನೆ ಕಟ್ಟೀವಿ, ಮೆಡಿಕಲ್ ಕಾಲೇಜ್ ಮಾಡೀವಿ, ಇಂಜಿನಿಯರಿಂಗ್ ಕಾಲೇಜ್ ಮಾಡೀವಿ, ಇರಿಗೇಷನ್ ಮಾಡೀವಿ, ಇನ್ಫ್ರಾಸ್ಟ್ರಕ್ಚರ್ ಮಾಡೀವಿ ಅಂತ ಹೇಳಿದ್ವಿ. ಇದು ಜನರಿಗೆ ಏನು ಬೇಕು ಅದು ಮಾಡೀವಿ. ಅದು ಒಳ್ಳೆ ಕೆಲಸ ಅದ, ಅದೇನು ಬೇಡ ಅಂತ ನಾವು ಯಾರು ಅದಕ್ಕೆ ವಿರೋಧ ಯಾರೇ ಮಾಡ್ಯಾರ? ಯಾರೂ ವಿರೋಧ ಮಾಡಿಲ್ಲ. ಯಾಕೆ ಮಾಡ್ಲಕ್ಕೈತಿ ರಾಮ ಮಂದಿರ ಅಂತ ಯಾರೂ ಮಾಡಿಲ್ಲ. ರಾಮ ಮಂದಿರಲಿಂದ ನಮ್ಗೆ ಯಾರಿಗೆ ಬಡವ್ರಿಗೆ ಹೊಟ್ಟೆ ತುಂಬಲ್ಲ. ಎಲ್ಲರಿಗೆ ರಾಮ ಮಂದಿರಲಿಂದ ಯಾರಿಗೆ ಏನಾಗಲ್ಲ. ಮಾಡಲಿ ಅದು, ಮಾಡ್ರಿ ಅದು. ಅದ್ರ ಬಗ್ಗೆ ವಿರೋಧ ಕೇಳ್ರಿ, ಅದ್ರ ಬಗ್ಗೆ ಇಲ್ಲ. ಏನು ಮಾಡ್ಯದ ಕಾಂಗ್ರೆಸ್ ಅಂತ ಕೇಳ್ತಾರೆ. ರಾಮ ಮಂದಿರ ಮಾಡಿಲ್ಲ ನಾವು. ನನಗೆ ಕೇಳಿದ್ರು, 75 ವರ್ಷ ಆಯ್ತಲ್ರಿ, ಏನು ಮಾಡಿಲ್ಲ BJPದ ರಾಮ ಮಂದಿರ? ಇಲ್ಲಪ್ಪ, ನಾವು ಸಾಲಿಗಳು ಕಟ್ಟೀವಿ, ದವಾಖಾನೆ ಕಟ್ಟೀವಿ, ಮೆಡಿಕಲ್ ಕಾಲೇಜ್ ಮಾಡೀವಿ, ಇಂಜಿನಿಯರಿಂಗ್ ಕಾಲೇಜ್ ಮಾಡೀವಿ, ಇರಿಗೇಷನ್ ಮಾಡೀವಿ, ಇನ್ಫ್ರಾಸ್ಟ್ರಕ್ಚರ್ ಮಾಡೀವಿ ಅಂತ ಹೇಳಿದ್ವಿ. ಇದು ಜನರಿಗೆ ಏನು ಬೇಕು ಅದು ಮಾಡೀವಿ. ಅದು ಒಳ್ಳೆ ಕೆಲಸ ಅದ, ಅದೇನು ಬೇಡ ಅಂತ ನಾವು ಯಾರು ಅದಕ್ಕೆ ವಿರೋಧ ಯಾರೇ ಮಾಡ್ಯಾರ? ಯಾರು? ರಾಮ ಮಂದಿರಲಿಂದ ನಮ್ಗೆ ಯಾರಿಗೆ ಬಡವ್ರಿಗೆ ಹೊಟ್ಟೆ ತುಂಬಲ್ಲ. ಎಲ್ಲರಿಗೆ ರಾಮ ಮಂದಿರಲಿಂದ ಯಾರಿಗೆ ಏನಾಗಲ್ಲ. ಮಾಡಲಿ ಅದು, ಮಾಡ್ರಿ ಅದು. ಅದ್ರ ಬಗ್ಗೆ ವಿರೋಧ ಕೇಳ್ರಿ, ಅದ್ರ ಬಗ್ಗೆ ಇಲ್ಲ. ಏನು ಮಾಡ್ಯದ ಕಾಂಗ್ರೆಸ್ ಅಂತ ಕೇಳ್ತಾರೆ. ರಾಮ ಮಂದಿರ ಮಾಡಿಲ್ಲ ನಾವು. ನನಗೆ ಕೇಳಿದ್ರು, 75 ವರ್ಷ ಆಯ್ತಲ್ರಿ, ಏನು ಮಾಡಿಲ್ಲ BJPದ ರಾಮ ಮಂದಿರ? ಇಲ್ಲಪ್ಪ, ನಾವು ಸಾಲಿಗಳು ಕಟ್ಟೀವಿ, ದವಾಖಾನೆ ಕಟ್ಟೀವಿ, ಮೆಡಿಕಲ್ ಕಾಲೇಜ್ ಮಾಡೀವಿ, ಇಂಜಿನಿಯರಿಂಗ್ ಕಾಲೇಜ್ ಮಾಡೀವಿ, ಇರಿಗೇಷನ್ ಮಾಡೀವಿ, ಇನ್ಫ್ರಾಸ್ಟ್ರಕ್ಚರ್ ಮಾಡೀವಿ ಅಂತ ಹೇಳಿದ್ವಿ. ಇದು ಜನರಿಗೆ ಏನು ಬೇಕು ಅದು ಮಾಡೀವಿ. ಅದು ಒಳ್ಳೆ ಕೆಲಸ ಅದ, ಅದೇನು ಬೇಡ ಅಂತ ನಾವು ಯಾರು ಅದಕ್ಕೆ ವಿರೋಧ ಯಾರೇ ಮಾಡ್ಯಾರ? ಯಾರೂ ವಿರೋಧ ಮಾಡಿಲ್ಲ. ಯಾಕೆ ಮಾಡ್ಲಕ್ಕೈತಿ ರಾಮ ಮಂದಿರ ಅಂತ ಯಾರೂ ಮಾಡಿಲ್ಲ.